Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ಬಿಲ್ಡಿಂಗ್ ಏನಿದೆಯಲ್ಲ, ಇದು ತಮಿಳುನಾಡಿನಲ್ಲಿರುವಂತಹ ಪೊಲೀಸ್ ಮ್ಯೂಸಿಯಂ. ಫ್ರೆಂಡ್ಸ್, ಈ ಮ್ಯೂಸಿಯಂ ಒಳಗಡೆ ನಾವು ಹೋಗ್ಲಿಕ್ಕೂ ಮುಂಚೆ, ಅಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ಲಿಕ್ಕೂ ಮುಂಚೆ ಇಬ್ಬರು ವ್ಯಕ್ತಿಗಳ ಪರಿಚಯ ಮಾಡಿಸ್ತೀನಿ. ಒಬ್ಬ LTTE ಉಗ್ರಗಾಮಿ ಸಂಘಟನೆಯ ಫೌಂಡರ್ ವೇಲುಪಿಳ್ಳೈ ಪ್ರಭಾಕರನ್, ಇನ್ನೊಬ್ಬರು ನರಹಂತಕ ದಂತಚೋರ ವೀರಪ್ಪನ್. ಇವರಿಬ್ಬರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಪರಿಚಯ ಮಾಡಿಸ್ತೀನಿ. ಯಾಕೆ ಅಂತಂದರೆ ಈ ಪೊಲೀಸ್ ಮ್ಯೂಸಿಯಂ ಒಳಗಡೆ ಅತಿ ಹೆಚ್ಚು ಇವರು ಉಪಯೋಗಿಸಿದಂಥ ವಸ್ತುಗಳೇ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿರೋದು ಜಾಸ್ತಿ. ಅವ್ರದ್ದು ಅಂದರೆ ಇವರಿಬ್ಬರು ಸಹ ಹಂತಕರೇ. ಇವರಿಬ್ಬರ ಯಾವ ಯಾವ ಆಯುಧಗಳನ್ನು ಇಟ್ಟಿದ್ದಾರೆ, ಮದ್ದುಗುಂಡುಗಳು, ಪಿಸ್ತೂಲು, ಬಂದೂಕುಗಳು, ಇವರ ಬಟ್ಟೆಗಳು, ಇವರು ಉಪಯೋಗಿಸಿದಂಥ ವಾಹನಗಳೆಲ್ಲ ಇಟ್ಟಿದ್ದಾರೆ. ತೋರಿಸ್ಲಿಕ್ಕೂ ಮುಂಚೆ ಇವರಿಬ್ಬರ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಸ್ತೀನಿ. ಏನು ಈ ಚಿತ್ರದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇವರು LTTಯ ಫೌಂಡರ್, ಸಂಘಟನಾಕಾರ, ಸ್ಥಾಪಕ ಪ್ರಭಾಕರನ್ ವೇಲುಪಿಳ್ಳೈ ಅಂತ ಹೇಳಿ. LTTE ಅಂತಂದರೆ Liberation Tigers of Tamil Eelam ಅಂತ ಹೇಳಿ ಉತ್ತರ ಶ್ರೀಲಂಕಾದಲ್ಲಿ ಕಾರ್ಯಾಚರಣೆ ನಡೆಸುವ ಒಂದು ಉಗ್ರಗಾಮಿ ಸಂಘಟನೆ ಇದು. ವೇಲುಪಿಳ್ಳೈ ಪ್ರಭಾಕರನ್ನಿಂದ 1976ರಲ್ಲಿ ಇದು ಸ್ಥಾಪನೆಗೊಂಡುತ್ತೆ. ಈ ಸಂಘಟನೆಯ ಮುಖ್ಯ ಗುರಿ ಏನಪ್ಪ ಅಂತಂದರೆ ಶ್ರೀಲಂಕಾ ದ್ವೀಪದಲ್ಲಿ ತಮಿಳರಿಗಾಗಿ ಒಂದು ಪ್ರತ್ಯೇಕ ದೇಶದ ಸ್ಥಾಪನೆ. 1976ರಲ್ಲಿ ವೇಲುಪಿಳ್ಳೈ ಪ್ರಭಾಕರನಿಂದ ಸ್ಥಾಪನೆಗೊಂಡ ಈ ಸಂಘಟನೆಯ ಮುಖ್ಯ ಗುರಿ ಪ್ರತ್ಯೇಕ ರಾಜ್ಯ ಆಗಿರುತ್ತೆ. ತಮಿಳು ಜನರಿಗಾಗಿ ಒಂದು ಪ್ರತ್ಯೇಕ ದೇಶದ ಸ್ಥಾಪನೆ ಮಾಡಿಕೊಡಿ ಅಂತೇಳಿ ಅವರ ಜೊತೆಗೆ ಯುದ್ಧಗಳನ್ನು ಮಾಡ್ತಾ ಇರ್ತಾರೆ. ಈ ಗುರಿಗಾಗಿ ಶ್ರೀಲಂಕಾದ ಸೇನೆಯೊಂದಿಗೆ ಕದನಗಳಲ್ಲಿ ತೊಡಗ್ತಾರೆ. ಅಲ್ಲದೆ ಅನೇಕ ವಿಧ್ವಂಸಕಕಾರಿ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾರೆ. 2009ರಲ್ಲಿ ಈ ಅಂತಃಕಲವು ಈ ಸೇನೆಯ ವಿಜಯದೊಂದಿಗೆ, ಅಂದರೆ ಶ್ರೀಲಂಕಾ ಸೇನೆಯ ವಿಜಯದೊಂದಿಗೆ ಕೊನೆಗೆ ಪ್ರಭಾಕರನ್ ವೇಲುಪಿಳ್ಳೆಯವರ ಮೃತ್ಯುವೊಂದಿಗೆ ಕೊನೆಗೊಳ್ಳುತ್ತೆ. ಪ್ರಸಕ್ತವಾಗಿ 32 ದೇಶಗಳಲ್ಲಿ ಈ ಭಯೋತ್ಪಾದಕನೇ ಸಂಘಟನೆಗಳು ಕಾರ್ಯಾಚರಣೆಗೊಂಡಿರ್ತವೆ. ಇದೇ ರೀತಿಯ ಇನ್ನೊಬ್ಬ ಹಂತಕ ದಂತಚೋರ ವೀರಪ್ಪನ್. ಈತನ ಪೂರ್ತಿ ಹೆಸರು ಕೂಸೆ ಮುನಿಸ್ವಾಮಿ ವೀರಪ್ಪನ್. ಜನವರಿ 18, 1952ರಲ್ಲಿ ಹುಟ್ಟಿ ಅಕ್ಟೋಬರ್ 18, 2004ರಲ್ಲಿ ಮರಣ ಹೊಂದಿದಂಥ ಈ ವೀರಪ್ಪನ್. ಈ ಮಧ್ಯದಲ್ಲಿ ಈತ ಭಾರತದ ಕುಖ್ಯಾತ ದಂತಚೋರ ಆಗಿರ್ತಾನೆ, ನರಹಂತಕ.
ತಮಿಳುನಾಡು ಹಾಗೂ ಕರ್ನಾಟಕದ ಮಧ್ಯೆ ಇರುವ ಸುಮಾರು 6,000 ಚದರ ಕಿಲೋಮೀಟರ್ ಕಾಡಿನಲ್ಲಿ ಜೀವನ ಪರ್ಯಂತ ವಾಸಿಸಿದ ಇವನು ಅಲ್ಲಿಯೇ ತನ್ನ ಕಾರುಬಾರು ನಡೆಸ್ತಾ ಇದ್ದ. ಸುಮಾರು 120ಕ್ಕೂ ಹೆಚ್ಚು ಜನರ ಕೊಲೆಗೆ ಕಾರಣವಾಗಿದ್ದ ಇವನು ಪೊಲೀಸರ ಕಣ್ಣಿಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಕಾಡಿನಲ್ಲಿದ್ದ ಅನೇಕ ಆನೆಗಳ ಹತ್ಯೆ ಮಾಡ್ತಾ ದಂತವನ್ನು ಹಾಗೂ ಶ್ರೀಗಂಧವನ್ನು ಅಕ್ರಮವಾಗಿ ಸಾಗಿಸ್ತಾ ಇದ್ದ. ಇವನ ತಲೆ ಮೇಲೆ ಸುಮಾರು 5 ಕೋಟಿ ಬಹುಮಾನ ಇದ್ರೂ ಸಹ 20 ವರ್ಷಗಳವರೆಗೂ ಪೊಲೀಸರ ಕೈಗೆ ಸಿಕ್ಕದೆ ಹೋದ. ಕೊನೆಗೆ ಅಕ್ಟೋಬರ್ 18, 2004ರಂದು ಪೊಲೀಸರ ಗುಂಡಿಗೆ ಬಲಿಯಾದ. ಆಗ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು ಜಯಲಲಿತಾ, ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದವರು SM Krishna. ಈ ಇಬ್ಬರು ಭಯೋತ್ಪಾದಕ ನರಹಂತಕರು ಉಪಯೋಗಿಸಿದ ಅನೇಕ ಆಯುಧಗಳು, ಅಲ್ಲಿ ಅವರ ವಾಹನಗಳು, ಮದ್ದುಗುಂಡುಗಳು ಎಲ್ಲ ಈ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದರ ಜೊತೆಗೆ ಹಿಂದಿನ ಸರ್ಕಾರ ಪೊಲೀಸ್ ಏನು ಉಪಯೋಗಿಸ್ತಾ ಇದ್ರು, ಈ ಹಂತಕರನ್ನು ಹಿಡಿಲಿಕ್ಕೆ ಯಾವ ಯಾವ ವಾಹನಗಳನ್ನು ಉಪಯೋಗಿಸಿದ್ರು, ಆ ಪತ್ರಗಳನ್ನು ಹಂಚಲಿಕ್ಕೆ ಯಾವ ಮಿಷನ್ಗಳನ್ನು ಯೂಸ್ ಮಾಡ್ತಾಯಿದ್ರು, ಎಲ್ಲವನ್ನು, ಮದ್ದು ಗುಂಡುಗಳು, ಅಲ್ಲಿನ ಕಮಿಷನರ್ ಉಪಯೋಗಿಸ್ತಾ ಇದ್ದಂಥ ಕಾರುಗಳು, ಇದು ಅಂದಿನ ಕಮಿಷನರ್ಗಳು ಉಪಯೋಗಿಸ್ತಾ ಇದ್ದಂಥ ಕಾರುಗಳು, ಇದು ಈ ಎಲ್ಲವನ್ನು ನಿಮಗೆ ತೋರಿಸ್ಲಿಕ್ಕೆ ನಾನು ಈ ಒಂದು ಮ್ಯೂಸಿಯಂ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಮ್ಯೂಸಿಯಂ ಒಳಗೆ ಹೋಗಿ ನೋಡಲಿಕ್ಕೂ ಮುಂಚೆ ಯಾರು ಹೊಸದಾಗಿ ನನ್ನ ಚಾನಲಿಗೆ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿ ನೋಡಿದ್ರೆ ಯಾವುದೂ ನಿಮಗೆ ಅರ್ಥ ಆಗಲ್ಲ. ಸ್ಕಿಪ್ ಮಾಡದೆ ನೋಡಿದ್ರೆ ಪ್ರತಿಯೊಂದು ಸ್ಟೆಪ್ಪು ನಿಮಗೆ ಅರ್ಥ ಆಗತ್ತೆ. ಫ್ರೆಂಡ್ಸ್, ಈ ಮ್ಯೂಸಿಯಂನಿನ ವಿಸಿಟಿಂಗ್ ಅವರ್ಸ್ ಬಂದುಬಿಟ್ಟು 10 AM to 7 AM, lunch time 1:30 PM to 3 PM. Guide tour timings ಬಂದುಬಿಟ್ಟು 10:30 AM to 11:30 AM, 12:30 AM to 1:30 AM. Guiding ನಿಮಗೆ ಸಿಗಬೇಕಂತಂದರೆ. ಆಮೇಲೆ 3 ಓ ಕ್ಲಾಕಿಂದ 4 ಓ ಕ್ಲಾಕ್ PM, ಆಮೇಲೆ 5 ಓ ಕ್ಲಾಕಿಂದ 6 ಓ ಕ್ಲಾಕ್ PM ನಿಮಗೆ ಗೈಡೆನ್ಸ್ ಸಿಕ್ಕುತ್ತೆ. ಫ್ರೆಂಡ್ಸ್, ಹಿಂದೆ ಇದು ಕಮಿಷನರ್ ಆಫೀಸ್ ಆಗಿತ್ತು. ಆ ನಂತರದಲ್ಲಿ ಇದನ್ನು ಮ್ಯೂಸಿಯಂ ಮಾಡಿದ್ರು. ಹಿಂದೆ ಯಾರು ಕಮಿಷನರ್ ಆಗ್ತಾಯಿದ್ರು ಅವರು ಉಪಯೋಗಿಸ್ತಾ ಇದ್ದಂಥ ಕಾರು, ಬುಲೆಟ್ಸ್ಗಳಿದು.
ಫ್ರೆಂಡ್ಸ್, ಇದು ಮ್ಯೂಸಿಯಂನ ನಕ್ಷೆ. ಇದನ್ನು ಜಾನ್ ಕಾರ್ಲ್ ಬೋಲ್ಡರ್ಸ್ ಅನ್ನೋರು ಇದನ್ನು 28,000ಗೆ ಆ ಸಮಯದಲ್ಲಿ ಇದನ್ನು ಕಟ್ಟಿಸಿದ್ರು. ಇದು ಬಂದು ಸೈಕಲ್. ಆಗಿನ ಪೊಲೀಸ್ನವರು ಇದನ್ನು ಉಪಯೋಗಿಸ್ತಾ ಇದ್ರು. 1970ನೇ ಇಸ್ವಿನಲ್ಲಿ ಆ ತಮಿಳುನಾಡಿನ ಪೊಲೀಸ್ನವರು ಉಪಯೋಗಿಸ್ತಾ ಇದ್ದಂತಹ ಸೈಕಲ್ ಫ್ರೆಂಡ್ಸ್ ಇದು. ಹೇಗಿದೆ ಅಲ್ಲ, ಮುಂದೆ ದೊಡ್ಡ ವೀಲು, ಕೆಳಗಡೆ ಚಿಕ್ಕ, ಹಿಂದೆ ಚಿಕ್ಕ ವೀಲು, ಮಧ್ಯದಲ್ಲಿ ಕ್ರಾಸ್. ಆ ನಂತರ ಬಂದ ಸೈಕಲ್ಗೆ ಟೈರ್ ಇರ್ತಾ ಇರಲಿಲ್ಲ, ಸ್ಪ್ರಿಂಗ್ ಇರ್ತಾ ಇತ್ತು. ಕೊನೆಗೆ ಆ ಮಧ್ಯ ರಾಡಲ್ಲಿ ಬಂದೂಕುಗಳನ್ನು ಕಟ್ಟಲಿಕ್ಕೆ ವ್ಯವಸ್ಥೆ ಇರ್ತಾ ಇತ್ತು. ಇದು ಬೈಕ್ಸ್ಗಳು. ಈ ಬೈಕಿಗೆ ನೋಡಿ, ಇದು ಪೆಟ್ರೋಲ್ ಇಲ್ಲ, ಓನ್ಲಿ ಟೈರ್ಸು. ಸೈಕಲ್ ನಾವು ಹೇಗೆ ತುಳಿತೀವೋ ಹಾಗೆ ತುಳ್ಕೊಂಡು ಆ ಬೈಕ್ನ ಓಡಿಸ್ಬಹುದಿತ್ತು. ಇದು ಕ್ರಿಮಿನಲ್ಸ್ ಉಪಯೋಗಿಸ್ತಾ ಇದ್ದಂಥ ಕಾರ್ ಅದು. ಇದು ಜೆಟ್, ಕರಾವಳಿ ಕಡೆನೆಲ್ಲ ಹೋಗಬೇಕು ಅಂತಂದರೆ ಜೆಟ್ ಉಪಯೋಗಿಸ್ತಾ ಇದ್ರು. ಇದು ಬುಲೆಟ್ ಕಾರು, ಆಗಿನ ಕಮಿಷನರ್ ಉಪಯೋಗಿಸ್ತಾ ಇದ್ದಂಥ ಬುಲೆಟ್ ಕಾರ್ ಇದು. ಇದು 500 ಮೀಟರ್ ದೂರದಿಂದನೂ ಶೂಟ್ ಮಾಡಿದ್ರು ಏನೂ ಆಗ್ತಾ ಇರಲ್ಲ, ಅಷ್ಟು ಸೇಫ್ಟಿ ಆಗಿರುವಂಥ ಬುಲೆಟ್ ಕಾರ್ ಇದು. ಇದರಲ್ಲಿ ಅಂದರೆ ಆಲ್ಮೋಸ್ಟ್ ಆಲ್ ಆಗ ಭಯ ಇರ್ತಾಯಿತ್ತು, ಭಯೋತ್ಪಾದಕರ ಭಯ ಇರ್ತಾಯಿತ್ತು. ಹಾಗಾಗಿ ಬುಲೆಟ್ ಕಾರ್ನ ಆಗಿನ ಕಮಿಷನರ್ ಉಪಯೋಗಿಸ್ತಾ ಇದ್ರು ಇದನ್ನು. ಅದನ್ನು ಸಹ ಈಗ ಮ್ಯೂಸಿಯಂನಲ್ಲಿ ಪ್ರದರ್ಶನಕ್ಕಾಗಿ ಇಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಆಗಿನ ಕಮಿಷನರ್ ಉಪಯೋಗಿಸ್ತಾ ಇದ್ದಂತಹ ಬೈನಾಕ್ಯುಲರ್, ಕೆಟಲ್, ಆಗಿನ ಸಿಬ್ಬಂದಿಯ ಒಂದು ಫೋಟೋ. ಇದು ರಾಜೀವ್ ಗಾಂಧಿಯವರು ಶ್ರೀಲಂಕಾಗೆ ಹೋಗಿದ್ರಲ್ಲ, ಅವರಿಗೆ ಹತ್ಯೆ ಆಗೋ ದಿನ ಆ ಒಂದು ಪಿಕ್ ಇದು. ಇದು ಬುಲೆಟ್ ಬೆಲ್ಟ್. ವೀರಪ್ಪನನ್ನ ಒಂದ್ಸಲ ಅಟ್ಯಾಕ್ ಮಾಡ್ತಾರೆ, ಆಗ ವೀರಪ್ಪನನ್ನ ಅಟ್ಯಾಕ್ ಮಾಡಿದಾಗ ಸಿಕ್ಕಂಥ ಪಾತ್ರೆಗಳು. ಇದು ಸಹ ಬೆಲ್ಸ್ಗಳು. ಒಂದೊಂದು ಅಪಾಯಕಾರಿ ಸೂಚನೆ ಬಂದಾಗ ಒಂದೊಂದು ಬೆಲ್ಗಳು ಸೌಂಡ್ ಮಾಡ್ತಾ ಇರ್ತಿತ್ತಂತೆ. ಅಲ್ಲಿ ಜೈಲಿನ ಮಾದರಿ ಸಹ ಇದೆ. ಈ ಜೈಲಿನ ಮಾದರಿ ಎಲ್ಲ ನಾವು ನೋಡಬೇಕು ಅಂದರೆ ಎಕ್ಸ್ಟ್ರಾ ನಾವು ಫೀಸ್ ಕೊಡಬೇಕಾಗತ್ತೆ. ಎಂಟ್ರೆನ್ಸ್ ಫೀಸ್ ದೊಡ್ಡವರಿಗೆ 10 ರೂಪಾಯಿ, ಚಿಕ್ಕವರಿಗೆ 5 ರೂಪಾಯಿ. ಮತ್ತು ಜೈಲು ಮತ್ತು ಆರಸ್ಗಳಿಂದ ಎಲ್ಲ ಒಂದು ಚೇರ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡಬೇಕು. ಅಫ್ಟಿಯರ್ ಬಿಲ್ಡಿಂಗ್ ಎಲ್ಲ ಒಳಗಿರೋದೆಲ್ಲ ನೋಡಬೇಕಂದ್ರೆ ಎಕ್ಸ್ಟ್ರಾ ನಾವು ಕೊಡಬೇಕಾಗತ್ತೆ ಫೀಸ್. ಅಂದಿನ ಕಮಿಷನರ್ಗಳು ಸ್ಟಡಿ ಮಾಡ್ತಾ ಇದ್ದಂಥ ಬುಕ್ಸ್ಗಳನ್ನು ಒಂದು ಲೈಬ್ರರಿಯಾಗಿ ಮಾಡಿ ಇಟ್ಟಿದ್ದಾರೆ. ಅಲ್ಲಿನ ಕಮಿಷನರ್ಸ್ಗಳದ ವಿಡಿಯೋ ಬುಕ್ಸ್ಗಳೆಲ್ಲ ಒಂದು ಇದು ಮಾಡಿದ್ದಾರೆ. ಆಮೇಲೆ ಫಸ್ಟ್ ಕಮಿಷನರಿಂದ ಹಿಡಿದು ಎಂಡಿಂಗ್ ಕಮಿಷನರ್ಗೂ ಅವರೆಲ್ಲರ ಫೋಟೋನೂ ಅಲ್ಲಿ ಸಾಲಾಗಿ ಜೋಡಿಸಿದ್ದಾರೆ. ಮೊದಲು ಸ್ಟಾರ್ಟ್ ಆದಾಗ ಯಾವ ಫಸ್ಟ್ ಕಮಿಷನರ್, ಇಲ್ಲಿಯವರೆಗೆ ಕಮಿಷನರ್ದು ಫೋಟೋಸ್ ಎಲ್ಲ ಅಲ್ಲಿ ಇಟ್ಟಿದ್ದಾರೆ. ಇದು ಬಾಂಬ್ ಮಾದರಿಗಳು, ತಮಿಳುನಾಡಿನ ಬಾಂಬ್ ಮಾದರಿಗಳನ್ನು ಇಟ್ಟಿದ್ದಾರೆ.
ಇದೆಲ್ಲ ಬಾಂಬನ್ನು ಕಂಡುಹಿಡಿಲಿಕ್ಕೆ ಉಪಯೋಗಿಸುವಂಥ ಇನ್ಸ್ಟ್ರೂಮೆಂಟ್ಸ್ಗಳು. ಇದು ಮೈನ್ಸ್ಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಮೈನ್ಸ್. ಅಷ್ಟೇ ಬಾಂಬ್ ಕಂಡುಹಿಡಿಲಿಕ್ಕೆ ಉಪಯೋಗಿಸುವಂಥ ಇನ್ಸ್ಟ್ರೂಮೆಂಟ್ಸ್ಗಳಿದೆಲ್ಲ ಅಷ್ಟೇ. ಬಾಂಬ್ ಸರ್ಚಿಂಗ್ ಎಕ್ವಿಪ್ಮೆಂಟ್ಸ್ಗಳಿದು. ಇದು ನಿಜವಾದ ಎಮ್ಮೆಯ ಒಂದು ಮುಖ ಇದು. ಇದು ಬಾಂಬ್ ಕಂಡುಹಿಡಿಯುವಾಗ ಹಾಕೊಳ್ಳುವಂತಹ ಬಟ್ಟೆ ಇದು. ಇದೆಲ್ಲ ಬಾಂಬ್ಗಳನ್ನು ಗೊಂಬೆ, ಬೊಕ್ಕೆಗಳು, ಬುಕ್ಸ್ಗಳು, ಆಮೇಲೆ ಪೈಪ್, PVC ಪೈಪ್ಗಳು, ಕುಕ್ಕರು, ಇದರಲ್ಲೆಲ್ಲ ಬಾಂಬ್ ಅಡಗಿಸಿಡ್ತಾ ಇದ್ರಂತೆ ಆಗ ಸ್ಫೋಟಗೊಳ್ಳಿಕ್ಕೆ. ಅದು ಇಟ್ಟಿದ್ದಾರೆ ಅಲ್ಲಿ. ಕುಕ್ಕರಲ್ಲಿ, ಕೆಟಲ್ಸಲ್ಲಿ, ಸೂಟ್ ಕೇಸ್ಗಳಲ್ಲಿ. ಎಷ್ಟು ವಿಚಿತ್ರ ಅಲ್ಲ, ಒಂದು ಕೊಲ್ಲಬೇಕು ಅಂದರೆ ಯಾವ ರೂಪದಲ್ಲಿ ಬಾಂಬ್ಗಳನ್ನು ಇಡ್ತಾ ಇದ್ರು ಅಂತ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ. ಬುಕ್ಸ್ಗಳಲ್ಲೂ ಇಡ್ತಾ ಇದ್ರಂತೆ, PVC ಪೈಪ್ಗಳಲ್ಲಿ. ವಿವಿಧ ರೀತಿಯ ಸ್ಟ್ಯಾಚುಸ್ಗಳನ್ನು ಇಟ್ಟಿದ್ದಾರೆ. ಅಲ್ಲಿ ಒಂದು ಶಿವಲಿಂಗು ಇದೆ. ಇವೆಲ್ಲ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ಗಳು, ಆಗಿನ ಕಾಲದ ಬ್ರಿಟಿಷ್ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ಗಳಿದೆಲ್ಲ, ಅದನ್ನು ಸಹ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ಬೇರೆ ಬೇರೆ ರೀತಿಯ ಇನ್ಸ್ಟ್ರೂಮೆಂಟ್ಸ್ಗಳಿದೆ. ಈಗ ಯಾರೂ ಈ ಥರ ಬಾಯಲ್ಲೆಲ್ಲ ಬಾರಿಸೋದಿಲ್ಲ, ಅದಕ್ಕೆ ಆದ ರೀತಿಯ ಒಂದು ಕಂಡಿಡ್ಬಿಟ್ಟಿದ್ದಾರೆ ಮಿಷನ್ಸ್ಗಳನ್ನು. ಈಗ ಆವಾಗ ಈ ರೀತಿಯಲ್ಲಿ ಮೆಟೀರಿಯಲ್ಸ್ಗಳು ಇರ್ತಾ ಇತ್ತು, ಇನ್ಸ್ಟ್ರೂಮೆಂಟ್ಸ್ಗಳು. ಪೊಲೀಸ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಈ ಟೈಮಲ್ಲೆಲ್ಲ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಬಾರಿಸಲೇಬೇಕಿತ್ತು. ಅದಕ್ಕೆ ಪೆರೇಡ್ ಮಾಡ್ತಾಯಿದ್ರು. ಆಗ ಅವರು ಫಾರಿನಿಂದ ಕೊಂಡ್ಕೊಂಡು ಬಂದು ಇನ್ಸ್ಟ್ರೂಮೆಂಟ್ಸ್ಗಳನ್ನು ಇಲ್ಲಿ ಇಟ್ಕೊಂಡಿದ್ರು. ಆಗಿನ ಕಾಲದ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಈಗ ತೋರಿಸ್ತಾ ಇದ್ದಾರೆ, ಅಲ್ಲಿ ಮ್ಯೂಸಿಯಮಲ್ಲೇ ಇಟ್ಟಿದ್ದಾರೆ. ಇದು ನಮ್ಮ ಏನು ಮ್ಯೂಸಿಯಂ ತೋರಿಸ್ತಾ ಇದ್ದೀನಲ್ಲ, ಅದರ ನಕ್ಷೆ ಇದು. ಇವರು ಉಷಾರಾಣಿ ಅಂತ ಹೇಳಿ 1973ರಲ್ಲಿ ಫಸ್ಟು ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಆದಂತಹ ಲೇಡಿ ಫಸ್ಟ್ ಪೊಲೀಸಲ್ಲಿಗೆ. ಇದು ಬಾಣಗಳಿಂದ ಮಾಡಿದಂತಹ ಚೇರ್, ಇದ್ರ ಮೇಲೆ ಕೂರಬೇಕು ಅಂದರೂ ಸಹ ನಾವು ದುಡ್ಡು ಪೇ ಮಾಡಲೇಬೇಕಾಗತ್ತೆ. ಫ್ರೆಂಡ್ಸ್, ಈ ಸುಂದರವಾದ ಹಿಸ್ಟಾರಿಕಲ್ ಮ್ಯೂಸಿಯಂ ಇರೋದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ. ಕೊಯಮತ್ತೂರಿನ ರೈಲ್ವೆ ಸ್ಟೇಷನ್ ಆಪೋಸಿಟಲ್ಲಿ ಈ ಮ್ಯೂಸಿಯಂನ ನೋಡ್ಬೋದು. ಬಹಳ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ರೀತಿಯ ತಮಿಳುನಾಡಿನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ರೀತಿ ರೆಕಾರ್ಡ್ಸ್ಗಳು, ಮೆಟೀರಿಯಲ್ಸ್ಗಳು, ಇನ್ಸ್ಟ್ರೂಮೆಂಟ್ಸ್ಗಳು, ವೆಪನ್ಸ್ಗಳು, ಮತ್ತು ವೀರಪ್ಪನನ್ನು ಹಿಡಿಯುವಾಗ ಬಳಸಿದಂಥ ಆಯುಧಗಳು, ವಾಹನಗಳು ಆಲ್ಮೋಸ್ಟ್ ಆಲ್ ಎಲ್ಲ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. 1965ರಿಂದ ಹಿಡಿದು ಮೋಟರ್ ಬೈಕ್, ಕಾರ್, ಸೈಕಲ್ಸ್ ಹೇಗೆಗಿದ್ವು, ಆವಾಗಿನ ದೂರದರ್ಶಕ ಹೇಗಿತ್ತು. ಇದು Khota note print ಮಾಡೋ ಮಿಷಿನ್, ಅಂದರೆ ಹಿಂದೆ ಅವ್ರು ಖೋಟಾ ನೋಟ್ ಪ್ರಿಂಟ್ ಮಾಡ್ತಾಯಿದ್ರು ಕೆಲವರು, ಅದು ಅವಾಗ ಹಿಡ್ದಂಥ ಮಿಷಿನ್ ಸಹ ಅಲ್ಲಿಟ್ಟಿದ್ದಾರೆ. ಜೆಟ್ ಇಟ್ಟಿದ್ದಾರೆ. ಹೀಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೆಟೀರಿಯಲ್ಸು ಇದೆ. ನೀವು ಒಮ್ಮೆ ತಮಿಳ್ನಾಡಿಗೆ ಹೋದಾಗ ಈ ಮ್ಯೂಸಿಯಂನ ನೋಡೋದನ್ನು ಮರಿಬೇಡಿ. ಪ್ರತಿಯೊಂದೂ ಆ ಏನು ಒಂದು 70s ಹಿಡಿದು ಈ 2000ವರೆಗೂ ಎಲ್ಲ ಒಂದು ರೀತಿಯ ಮೆಟೀರಿಯಲ್ಸು ಇಟ್ಟಿದ್ದಾರೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೇ ನಾನು ಮಾಡಿದ್ದು. ಆಲ್ಮೋಸ್ಟ್ ಆಲ್ ಕರ್ನಾಟಕದವ್ರು ಎಲ್ಲರೂ ನೋಡಿರಲ್ಲ, ಕೆಲವ್ರು ನೋಡೇ ಇರ್ತಾರೆ, ಕೆಲವ್ರು ನೋಡಿರಲ್ಲ. ಅಂಥವ್ರಿಗಾಗಿ ಈ ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ದಯವಿಟ್ಟು ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರು ಹೊಸಬ್ರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.